Welcome to Advika Pratap mini vlogs. ಅಣ್ಣನ ಮದುವೆ ಬರ್ತಿದೆ, ಶಾಪಿಂಗ್ ಹೋಗೋಣ ಅಂತ ಹೇಳಿದೆ. ಸೊ ಅದಕ್ಕೆ ನನ್ನ ಹಸ್ಬೆಂಡ್ ಓಕೆ ರೆಡಿ ಆಗು ಹೋಗೋಣ ಅಂತ ಶಾಪಿಂಗ್ ಹೊರಟ್ವಿ. ಹೊರಡ್ತಾ ಮಧ್ಯಾಹ್ನ ಆಗಿದ್ದರಿಂದ ತುಂಬ ಹೊಟ್ಟೆ ಹಸಿವಾಗ್ತಿತ್ತು. ಸೊ ಅದಕ್ಕೆ ಶರೀಫ್ ಬಾಯ್ಗೆ ಹೋದ್ವಿ. ಶರೀಫ್ ಬಾಯ್ಗೆ ನಾನು ಕೂಡ ಫಸ್ಟ್ ಟೈಮ್ ಹೋಗಿದ್ದು. ಆರ್ಡರ್ ಮಾಡಿದ್ವಿ. ಆರ್ಡರ್ ಮಾಡಿ ಫುಡ್ಡೆಲ್ಲ ತಿನ್ಕೊಂಡ್ವಿ.
ಒಂದೊಳ್ಳೆ ಫುಡ್ ತಿನ್ಕೊಂಡು ಈಗ ಶಾಪಿಂಗ್ ಹೋಗ್ತಾ ಇದೀವಿ. ಎಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡೋಣ.
ಹೊರಗಡೆ ಹೋಗೋದ್ರಂದರೆ ನನ್ನ ಮಗಳಿಗೆ ತುಂಬ ಖುಷಿ. ಆದ್ದರಿಂದ ಅವತ್ತು ತುಂಬ ಖುಷಿಯಾಗಿದ್ಲು. ಟ್ರಾಫಿಕ್ ಇತ್ತು ಸ್ವಲ್ಪ. ಟ್ರಾಫಿಕ್ ಇದ್ರಿಂದ ಅವಳು ತುಂಬ ಚೆನ್ನಾಗಿ ಆಟಾಡ್ಕೊಂಡಿದ್ಲು. ಅಂದರೆ ಟ್ರಾಫಿಕ್ ಇದ್ದರೆ ಅವಳು ತುಂಬ ಚೆನ್ನಾಗಿ ಆಟಾಡ್ತಿದ್ಲು ಅಂತಲ್ಲ, ಅವಳು ಅವತ್ತು ಖುಷಿಯಾಗಿದ್ಲು. ಸೊ ಅದಕ್ಕೆ ಆಟಾಡ್ಕೊಂಡಿದ್ಲು. ನಾನು ಕೂಡ ಥಿಂಕ್ ಮಾಡ್ತಿದ್ದೆ ಎಲ್ಲಿ ಹೋಗ್ತಿದ್ದೀವಿ ಅಂತ. ಆಮೇಲೆ ಗೊತ್ತಾಯಿತು ಅರಸು ರೋಡಲ್ಲಿರೋ ಡ್ಯಾಸಲ್ಸ್ಗೆ ಹೋಗ್ತಿದ್ದೀವಿ ಅಂತ. ಸೊ ನಂಗೆ ಅಲ್ಲಿ ಪಾರ್ಕ್ ಮಾಡಿ ನೆಕ್ಸ್ಟು ಡೆಸಲ್ಸ್ಗೆ ಹೋದ್ವಿ. ಡೆಸಲ್ಸ್ಗೆ ಹೋಗಿ ಅಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು. ಟ್ರೈ ಮಾಡಿದೆ. ಯಾಕೋ ನನಗಲ್ಲಿ ಕಲೆಕ್ಷನ್ಸ್ ಏನಷ್ಟು ಓಕೆ ಆಗಲಿಲ್ಲ. ಮೈಸೂರಲ್ಲಿ 2 ಬ್ರಾಂಚಸ್ ಇದೆ ಡೆಸಲ್ಸ್ದು. ಸೊ ಅದಕ್ಕೆ ಇನ್ನೊಂದು ಬ್ರಾಂಚಿಗೆ ಹೋದ್ವಿ. ಅಲ್ಲಿ ನನಗೆ ಕಲೆಕ್ಷನ್ಸ್ ಎಲ್ಲ ನೋಡಿದೆ, ತುಂಬ ಇಷ್ಟ ಆಯಿತು. ಸೊ ಅಲ್ಲೇ ಲೈಕ್ ಮಾಡಿ ತೊಗೊಂಡು ಬಂದ್ವಿ. Thank you.